ಜನಸಾಮಾನ್ಯರ ಕೆಲಸ ಮಾಡಲು ಮೂಲಭೂತ ಸೌಕರ್ಯಗಳನ್ನು ನಮಗೆ ನೀಡಿ ಎಂದು ಗ್ರಾಮ ಲೆಕ್ಕಿಗ ಅಧಿಕಾರಿಗಳು ಹೋರಾಟವನ್ನ ಮಾಡ್ತಿದ್ದಾರೆ. ಹೌದು, ಹುಣಸೂರು ತಾಲೂಕಿನ ತಾಲೂಕು ಕಚೇರಿಯ ಮುಂಭಾಗ ಗ್ರಾಮ ಲೆಕ್ಕಿಗ ಅಧಿಕಾರಿಗಳು ಶಾಂತಿಯುತ ಪ್ರತಿಭಟನೆ ನಡೆಸಿದ್ರು. ಹಲವಾರು ಸರ್ಕಾರದ ಒತ್ತಡಗಳಿಂದ ಮುಕ್ತಿಗೊಳಿಸಲು ಹಾಗೂ ಸಾರ್ವಜನಿಕ ಕೆಲಸ ಮಾಡಲು ಮೂಲಭೂತ ಸೌಕರ್ಯ ಇಲ್ಲದೆ ಪರದಾಡುವಂತೆ ಮಾಡಿದ್ದಾರೆ.
ಹೇಳ್ತಾ ಇದ್ದಾರೆ. ಅದ್ ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇಲ್ಲ.
ಮೊದಲನೆಯದಾಗಿ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸೂಚಿತವಾದ ಕಚೇರಿಗಳಿಲ್ಲ.
ನಮ್ಮಲ್ಲಿ ಯಾವ ಮೊಬೈಲ್ ಆಗ್ಲಿ, ಲ್ಯಾಪ್ಟಾಪ್ ಆಗ್ಲಿ, ಒಬ್ಬ ಸ್ವಂತ ಕಚೇರಿಗಳಿಲ್ಲ.
ಇನ್ನು ಎರಡನೇದಾಗಿ ಉತ್ತಮ ಟೇಬಲ್ ಮತ್ತು ಗುಣಮಟ್ಟದ ಕುರ್ಚಿಗಳಿಲ್ಲ.
ಆ ಕಚೇರಿಗಳ ನಿರ್ಮಾಣ ಮಾಡಬೇಕು.
ಇನ್ನು ಮೂರನೆಯದಾಗಿ ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್, ಹನ್ನೆರಡು ಜಿ ಬಿ, ಇನ್ನೂರ ಐವತ್ತಾರು G B C U G SIM ಮತ್ತು ಡೇಟಾ ಇಲ್ಲ.
ಮತ್ತೆ ನಮ್ಗೆ ಏಕಕಾಲದಲ್ಲಿ ಇಪ್ಪತ್ತೊಂದಕ್ಕೂ ಅಧಿಕ ಆ್ಯಪ್ಗಳನ್ನ ಪ್ರಗತಿ ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಆ ಪ್ರಗತಿ ಸಾಧಿಸೋಕೆ ತುಂಬಾ ಕಠಿಣವಾಗ್ತಿದೆ.
ಇನ್ನು ನಾಲ್ಕನೆಯದಾಗಿ ಲ್ಯಾಪ್ಟಾಪ್ ಇಲ್ಲ.
ನಮ್ಗೆ ಆ- ಆ ಒತ್ತಡನ ಕಡಿಮೆ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಹೋರಾಟ.
ಐದನೆಯದಾಗಿ ಪ್ರಿಂಟರ್ ಮತ್ತು ಸ್ಕ್ಯಾನರ್ ಇಲ್ಲ.
ಅದೇ ರೀತಿ ನಮ್ಮಲ್ಲಿ ಈ- ಈಗ ಅಧಿಕ ಒತ್ತಡದಿಂದ ಕೆಲಸ ನಿರ್ವಹಿಸಿದ ನಮ್ಮ ಸಹೋದ್ಯೋಗಿ ಮಿತ್ರರು ಆಲ್ ಆಲ್ಮೋಸ್ಟ್ ಅಲ್ಲಿ ಸುಮಾರು ಜನ ಹದಿನೇಳಕ್ಕೂ ಅಧಿಕರು ಮರಣ ಹೊಂದಿದ್ದಾರೆ.
ಇದೆಲ್ಲ ಕೇಳುತ್ತಿರುವುದು ಬರೀ ಸಾರ್ವಜನಿಕರ ಕೆಲಸ ಮಾಡಲು ಎಂದು ಗ್ರಾಮ ಲೆಕ್ಕಿಗ ಅಧಿಕಾರಿಗಳು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಾ ಇನ್ನಷ್ಟು ಹಲವಾರು ಬೇಡಿಕೆಗಳಿಗೆ ಒತ್ತಾಯಿಸಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಇದರಿಂದಾಗಿ ನಮಗೆ ತುಂಬಾ ನಷ್ಟ ಉಂಟಾಗಿದೆ. ನಮ್ಮ ಬೇಡಿಕೆಗಳಿಷ್ಟೇ, ನಮಗೆ ಒತ್ತಡ ರಹಿತವಾಗಿ ಕೆಲಸ ನಿರ್ವಹಿಸಲು ಸಹಕಾರ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಮುಷ್ಕರದ ಹೋರಾಟ.
ಹಾಗಾದ್ರೆ ಕೆಲವೊಂದತ್ತು ಪತ್ರಗಳು ಮತ್ತೆ ದೂರುಗಳು ಬಂದ್ರೆ V A V K village account ಕೆಲಸಗಳನ್ನ ಮಾಡಲ್ಲ ಅಂತ ಹೇಳ್ತಾರೆ.
ಸರ್, ಬಿ ಎಗಳ ಏನಕ್ಕೆ ಅದ್ ಆಗುತ್ತೆ ಅಂತಂದ್ರೆ, ನಮ್ಮಲ್ಲಿ ಇರುವಂತದ್ದು ಈಗ ನಮ್ಮ ಹುಣಸೂರು ತಾಲೂಕಲ್ಲಿ ಐವತ್ತು ಬಿ ಗ್ರಾಮ ಆಡಳಿತಾಧಿಕಾರಿಗಳ ಸರ್ಕಲ್ ಇದೆ. ಅದರಲ್ಲಿ ನಮ್ಮಲ್ಲಿ ಈಗ ಆಲ್ರೆಡಿ ಇಪ್ಪತ್ತೊಂಬತ್ತು ಸರ್ ಇಪ್ಪತ್ತೊಂಬತ್ತು ಜನ ವಿ ಎಗಳ ಕೆಲಸ ಮಾಡ್ತಾ ಇದೀವಿ. ಒಬ್ಬ ವ್ಯಕ್ತಿಗೆ ಎರಡಕ್ಕೂ ಮತ್ತೆ ಮೂರು ಅಧಿಕವಾಗಿ ಪ್ರಭಾರ ವಹಿಸ್ತಾ ಇದೀವಿ. ಈಗ ನಾವು ಒಂದು ಹಳ್ಳಿಗೆ ಹೋದ್ರೆ ಇನ್ನೊಂದು ಹಳ್ಳಿ ಜನಕ್ಕೆ ಸಿಗ್ತಲ್ಲ. ಸೊ ಅಲ್ಲಿ ಜನ ಏನಂತ ಇದ್ರೆ ನಮ್ಮ ಬಗ್ಗೆ ಮಾಹಿತಿ ಇಲ್ಲ, ವಿಲೇಜ್ ಅಕೌಂಟ್ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಮೂಲಭೂತವಾಗಿ ಒಬ್ಬ ವ್ಯಕ್ತಿಗೆ ಏನ್ ಬೇಕು, ಒಂದು ಕಚೇರಿ ಬೇಕು. ಆ ಕಚೇರಿ ಅನ್ನೋದೇ ನಮ್ಗಿಲ್ಲ. ಆ ಕಚೇರಿ ಇರೋದ್ರಿಂದ ಗ್ರಾಮ ಆಡಳಿತಾಧಿಕಾರಿಗಳು ಎಲ್ಲಿ ಸಿಗ್ತಾರೆ ಅನ್ನೋ ಮಾಹಿತಿ ಗ್ರಾಮಸ್ಥರಿಗೆ ಸಿಗ್ತಾ ಇಲ್ಲ. ಸೊ ಅದರಿಂದಾಗಿ ಬೇರೆ ರೀತಿ ಕೆಲಸಗಳಲ್ಲಿ ನಮ್ಗೆ ಒತ್ತಡ ಇದೆ. ಅಟ್ ಎ ಟೈಮ್ ಇಪ್ಪತ್ತೊಂದು ಆ್ಯಪ್ಗಳು ಮಾಡಿ ಅಂತ ಹೇಳ್ತಾರೆ. ಆ ಆ್ಯಪ್ಗಳ ಕೆಲಸ ನಿರ್ವಹಿಸ್ಬೇಕಾದ್ರೆ ಹಳ್ಳಿಗೆ ನಾವು ಹೋಗ್ತಾ ಇರ್ತೀವಿ, ಎಲ್ಲಿ ಸಿಗ್ತೀವಿ ಅನ್ನೋದು ಮಾಹಿತಿ ಇನ್ನೊಬ್ರಿಗಿರಲ್ಲ. ಫೋನ್ ಕಾನ್ ಫೋನ್ ಕಾಂಟ್ಯಾಕ್ಟ್ ಇರುತ್ತೆ. ಜೊತೆಗೆ ಅವಧಿ ಮೀರಿ ಸಂಜೆ ಏಳು ಗಂಟೆಯಿಂದ ಹಿಡಿದು ಸ- ರಾತ್ರಿ ಎಂಟು ಗಂಟೆ ತನಕ ನಮ್ಗೆ ಕೆಲಸ ನಿರ್ವಹಿಸುತ್ತೀವಿ. ಪುನಃ ಎಂಟು ಗಂಟೆಗೆ ವಿ ಸಿ ಅನ್ನೋದು ಕೂಡ ನಡೀತಾ ಇರುತ್ತೆ. ರಜಾ ದಿ ರಜಾ ದಿನಗಳಲ್ಲೂ ನಮ್ಮ ಕುಟುಂಬಸ್ಥರ ಜೊತೆಗೆ ನಾವು ಸೇರಕ್ಕಾಗ್ತಾ ಇಲ್ಲ. ಕುಟುಂಬ ಬಿಟ್ಟು ಪ್ರಗತಿ ಮಾಡ್ತಾ ಇದೀವಿ. ಅಷ್ಟಾದಾಗ್ಯೂ ಕೂಡ ನಮ್ಗೆ ಒತ್ತಡ ಜಾಸ್ತಿ ಇದೆ. ಅನ್ಯ ಇಲಾಖೆಗಳ ಕೆಲಸ ನಮಗೆ ತುಂಬಾ ಕೆಲಸ ಮಾಡಿಸ್ತಾ ಇದಾರೆ. ಸೊ ಆ ಕೆಲಸಗಳನ್ನ ನಮ್ಮನ್ನ ಸ್ಟಾಪ್ ಮಾಡಿಸ್ಬೇಕು.
ಯಾವುದು ಅನ್ಯ ಇದರಲ್ಲಿ ಕೆಲಸ ಯಾವುದು?
ಅನ್ಯ ಇಲಾಖೆಗೆ ಅಂದ್ರೆ ಈಗ ಮನೆ ಆ, ಮನೆ ಹಾನಿ ಆಗುತ್ತೆ, ಅಲ್ಲಿ ಫಸ್ಟ್ ರಿಪೋರ್ಟ್ ನಮ್ ವಿ ಎಗಳೇ ಹೋಗ್ಬೇಕು, ಅದು ಅನ್ಯ ಇಲಾಖೆ ಕೆಲಸ. ಕೃಷಿ ಇಲಾಖೆ ಕ್ರಾಪ್ ಸರ್ವೆ ಮಾಡಿಸ್ತಾ ಇದೀವಿ. ಕೃಷಿ ಇಲಾಖೆ ಕೆಲಸನೂ ಕೂಡ ನಾವೇ ಮಾಡ್ತಾ ಇದೀವಿ. ಕ್ರಾಪ್ ಸರ್ವೆ ಮಾಡಿಸ್ಬೇಕು. ನೀರಾವರಿ ಗಣತಿ ಅಂತ ಮಾಡ್ತೀವಿ, ಅದು ಕೂಡ ನಾವೇ ಮಾಡ್ಬೇಕು. ಆಮೇಲೆ ಫ್ರೂಟ್ಸ್ ಬಗ್ಗೆ ಫ್ರೂಟ್ ಫಾರ್ಮರ್ ಐಡಿ ಅನ್ನೋದು ಕೃಷಿ ಇಲಾಖೆ ಕೆಲಸ. ಅದನ್ನ ನಾವು ರಜಾ ದಿನಗಳಲ್ಲೂ ಸಾಕಷ್ಟು ಜನ ಕೆಲಸ ಮಾಡಿದೀವಿ. ಏನಕ್ಕೆ ಕೆಲಸ ಮಾಡಿದೀವಿ ಅಂತಂದ್ರೆ ಅತಿಯಾದ ಒತ್ತಡ. ಆ ಒತ್ತಡದಿಂದ ನಾವು ರಜಾ ದಿನಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದೀವಿ.
ಯಾವ ಕಚೇರಿಗಳಿಲ್ಲ ಅಂತ ಹೇಳ್ತಾರೆ, ಹೇಗೆ ಕೆಲಸ ಮಾಡ್ತಿದ್ರು ಹಾಗಾದ್ರೆ?
ಸರ್, ಕಚೇರಿಗಳಿಲ್ಲ. ಈಗ ನಾವು ಕೆಲಸ ಮಾಡ್ತಾ ಇರೋ ಹಳ್ಳಿಗಳಲ್ಲಿ ಯಾವ್ದಾದ್ರು ಅಶ್ವತ್ಥ ಕಟ್ಟೆ, ಇಲ್ಲ ಯಾವ್ದಾದ್ರು ಮನೆ ಪಂಚಾಯತಿ ರೂಮ್ಗಳಲ್ಲಿ, ಇಲ್ಲ ಯಾವ್ದಾದ್ರು ಒಂದು ಜಗಳಿಗಳಲ್ಲಿ ಕುಂತು ಕೆಲಸ ಮಾಡ್ತಾ ಇದೀವಿ. ಈಗ ಆಧಾರ್ ಸೀಡಿಂಗ್ ಅಂತ ಹೇಳಿದ್ರು, ಆಧಾರ್ ಸೀಡಿಂಗ್ ಅಲ್ಲಿ ಪ್ರಗತಿ ಮಾಡ್ತಾ ಇದೀವಿ. ಪ್ರತಿಯೊಂದು ಮನೆ ಮನೆಗೂ ಹೋಗಿ ವಿಸಿಟ್ ಮಾಡಿ ನಾವು ಆಧಾರ್ ಸೀಡಿಂಗ್ ಮಾಡಿದೀವಿ. ಮತ್ತೆ ಲ್ಯಾಂಡ್ ಬೀಟ್ ಅಂತ ಒಂದು ಆಪ್ ಇದೆ. ಸರ್ಕಾರಿ ಸರ್ವೆ ನಂಬರ್ನ ಮೂರು ತಿಂಗಳಿಗೊಮ್ಮೆ ನಾವು ಅದನ್ನ ಒತ್ತುವರಿ ಆಗಿದೆ ಇಲ್ಲವೋ ಬಗ್ಗೆ ಅನ್ನೋ ಬಗ್ಗೆ ಕೊಡ್ಬೇಕು. ಸರ್ವೆ ಇಲಾಖೆ ಕೆಲಸ ಅದು. ಅದನ್ನ ಎಲ್ಲಿಂದ ಎಲ್ಲಿಗೆ ಬರುತ್ತೆ ಬೌಂಡ್ರಿ ಫಿಕ್ಸೇಷನ್ ಮಾಡೋದು ನಮ್ ಕೆಲಸ. ಸೊ ಆ ಬೌಂಡ್ರಿ ಫಿಕ್ಸೇಷನ್ ನಾವು ಕೂಡ ಕೆಲಸ ಮಾಡ್ತಾ ಇದೀವಿ. ನಮ್ ಜೊತೆ ಸ್ತ್ರೀಯರು ಕೂಡ, ಮಹಿಳಾ ಮಹಿಳಾ ಗ್ರಾಮಾಡಳಿತಗಾರರಿದ್ದಾರೆ. ಅವರು ಏಕಾಂಗಿಯಾಗಿ ಪ್ರತಿಯೊಂದು ಕಡೆ ಹಳ್ಳಿ ಹಳ್ಳಿಲಿ ಸುತ್ತಬೇಕು. ಸಮಯ ಇಲ್ಲ ಅವ್ರಿಗೆ, ತುಂಬಾ ಕಷ್ಟಗಳಿದೆ. ಆ ಕಷ್ಟಗಳನ್ನ ನಿರ್ವಹಿಸಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತಾ ಇದೀವಿ.